ಇದೀಗ ಒಂದು ಆ, ನಿಜಕ್ಕೂ ಆಘಾತಕಾರಿಯಾದ ಒಂದು ಸುದ್ದಿ ಬಂದಿದೆ. ಆ ನಡೆದಾಡುವ ದೇವರು ಸಿದ್ದಗಂಗಾ ಮಠದ ಆ ಸಿದ್ದಗಂಗಾ ಶ್ರೀಗಳು ಆ, ನಿಜಕ್ಕೂ ಲಿಂಗೈಕ್ಯರಾಗಿದ್ದಾರೆ, ಶಿವೈಕ್ಯರಾಗಿದ್ದಾರೆ ಅನ್ನೋ ಒಂದು ಸುದ್ದಿ ಬಂದಿದೆ. ನಡೆದಾಡುವ ದೇವರು ಶಾಶ್ವತವಾಗಿ ನಿದ್ರೆಗೆ ಜಾರಿದ್ದಾರೆ. ನಿಜಕ್ಕೂ ಇದೊಂಥರ ಭಕ್ತರಲ್ಲಿ ಅರ್ಗಿಸ್ಕೊಳ್ಳೋಕಾಗದಂತಹ ಒಂದು ಸುದ್ದಿ ಅಂತಾನೆ ಹೇಳ್ಬೋದು. ಆ ಇವತ್ತು ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತು ಬೆಳಗ್ಗೆ ಹನ್ನೊಂದು ನಲವತ್ನಾಲ್ಕು ಸುಮಾರಿಗೆ ಶಿವೈಕ್ಯರಾಗಿದ್ದಾರೆ ಅನ್ನೋ ಒಂದು ಸುದ್ದಿ ಬಂದಿದೆ. ನಿಜಕ್ಕೂ ಇದೊಂಥರ ಆ ಆಘಾತಕಾರಿ ಅಂತಾನೆ ಹೇಳ್ಬೋದು. ಅದ್ರ ಅದಕ್ಕಿಂತ ಮುಂಚೆ ತುಮಕೂರಿನಲ್ಲಿ ಆ ಈಗಾಗ್ಲೇ ಅಘೋಷಿತ ಬಂದ್ ಕೂಡ ಆಚರಿಸಲಾಗ್ತಿದೆ. ಜೊತೆಗೆ ಅಂಗಡಿ ಮುಂಗಟ್ಟುಗಳು ಬಂದ್ ಆಗಿದೆ. ಎಲ್ಲಾ ಕಡೆನೂ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಏರ್ಪಡಿಸಲಾಗಿದೆ. ಜೊತೆಗೆ ಇವಾಗ ಆ ಎಲ್ಲಾ ಶಾಲಾ ಕಾಲೇಜುಗಳಿಗೆ ರಜೆ ಕೂಡ ಘೋಷಿಸಿದ್ದಾರೆ. ಆ ಒಂದು ಮಾಹಿತಿ ಬರಕ್ ಮುಂಚೆಯಿಂದಾನೇ ಆ ತುಮಕೂರಿನಲ್ಲಿ ನೀರವ ಮೌನ ಆವರಿಸ್ಕೊಂಡಿತ್ತು. ಆ ಪ್ರತಿಯೊಬ್ರು ಆ ಸಿದ್ದಗಂಗಾ ಶ್ರೀಗಳಿಗೋಸ್ಕರ ಪ್ರಾರ್ಥನೆ ಮಾಡಿದ್ರು. ಆದ್ರೆ ಆ ಕೊನೆಗೂ ಆ ಸಿದ್ದಗಂಗಾ ಶ್ರೀಗಳು ಎಲ್ಲರನ್ನ ಬಿಟ್ಟು ಆಗ್ಲಿದ್ದಾರೆ. ನಿಜಕ್ಕೂ ಈ ಸುದ್ದಿ ಎಂಥವ್ರಿಗಾದ್ರೂ ಆಘಾತ ತರುವಂತದ್ದು ಅಂತಾನೆ ಹೇಳ್ಬೋದು. ಆ ಇನ್ನೊಂದು ಅಂದ್ರೆ ಇವಾಗ ಆ ಲಿಂಗಾಯತ ಒಂದು ಏನು ಆ ಪದ್ಧತಿ ಇದೆ, ಅದ್ರ ಪ್ರಕಾರ ಆ ಅಂತಿಮ ವಿಧಿವಿಧಾನಗಳು ನೆರವೇರುತ್ತೆ ಅನ್ನೋ ಒಂದು ಮಾಹಿತಿ ಕೂಡ ಬಂದಿದೆ. ಜೊತೆಗೆ ಆ ಒಂದು ಏನಂತಾರೆ ಸಿದ್ದಗಂಗಾ ಮಠದ ಆವರಣದಲ್ಲೇನೆ ಆ ಅಂತ್ಯ ಸಂಸ್ಕಾರ ಕೂಡ ನಡೆಸಲಾಗತ್ತೆ. ಸೊ ಆ ನಿಜಕ್ಕೂ ಒಂಥರ ಯಾರು ಕೂಡ ನಂಬೋಕೆ ಸಾಧ್ಯವಾಗದಂತಹ ಸುದ್ದಿ. ಆ, ನಾಳೆ ಸಂಜೆ ನಾಲ್ಕು ಮೂವತ್ತಕ್ಕೆ ಶ್ರೀಗಳ ಕ್ರಿಯಾ ಸಮಾಧಿ ಕೂಡ ಕಾರ್ಯ ನೆರವೇರುತ್ತೆ. ಪ್ರತಿಯೊಂದು ಆ, ಎಲ್ಲಾನು ಸಿದ್ಧತೆಗಳು ನಡೀತಾ ಇದೆ. ಈಗಾಗ್ಲೇ ಒಂದು ಆ ಶತಮಾನದ ಒಂದು ಏನೋ ಶತಾಯುಷಿ ಅಂತಾನೆ ಹೇಳ್ಬೋದು, ಅವ್ರೀಗ ಸ್ವರ್ಗಸ್ಥರಾಗಿದ್ದಾರೆ. ನಿಜಕ್ಕೂ ಆ ಭಕ್ತರೆಲ್ಲ ದಯವಿಟ್ಟು ಮಾನಸಿಕವಾಗಿ ಇದನ್ನ ಅರ್ಗಿಸ್ಕೊಳ್ಳುವಂತಹ ಒಂದು ಶಕ್ತಿ ಆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆ ಇದು ತುಂಬಾ ಹಲವು ದಿನಗಳಿಂದ ಆರೋಗ್ಯದಲ್ಲಿ ಏರುಪೇರಾಗ್ತಿದೆ ಅಂತ ನಾವು ಕೇಳ್ಕೊಂಡೇ ಬಂದಿದೀವಿ. ಆದ್ರೆ ಇವತ್ತು ಬೆಳಗ್ಗೆಯಿಂದ ಎಲ್ರಲ್ಲೂ ಒಂದು ಆತಂಕ ಮನೆ ಮಾಡಿತ್ತು. ಶ್ರೀಗಳು ಏನಾಗತ್ತೋ ಏನಾಗತ್ತೋ ಎಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ರು. ದೇವ್ ಅಂದ್ರೆ ದೇವ್ರವರಿಗೆ ಇನ್ನಷ್ಟು ಆಯಸ್ ಕೊಡ್ಲಿ, ವಾಪಸ್ ಬರ್ಲಿ ಅಂತ, ಅಂದ್ರೆ ಜೊತೆಗೆ ಸಿದ್ದಗಂಗಾ ಮಠಕ್ಕೆ ಅವರು ವಾಪಸ್ ಬರ್ಲಿ ಅನ್ನುವಂಥದ್ದು ಒಂದು ಆಶಯ ಇಟ್ಕೊಂಡಿದ್ರು. ಇಡೀ ಭಕ್ತಗಣ ಏನ್ ಸಮೂಹ ಇದೆ ಅಷ್ಟು ಕೂಡ ಇವಾಗ ಒಂದು ದುಃಖದಲ್ಲಿ ಆ ಮುಳುಗುವಂತಹ ಸುದ್ದಿ. ಆ ಶ್ರೀಗಳು ಇನ್ನಿಲ್ಲ ಅಂತಂದ್ರೆ ಸಾಕು, ನಿಜಕ್ಕೂ ಬೇಜಾರಾಗತ್ತೆ ಅದನ್ನ ನೆನ್ಸ್ಕೊಂಡ್ರೆ. ಆ ಒಟ್ಟಾರೆ ಈಗ ಆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ, ಆ ಶ್ರೀಗಳು ಶಿವೈಕ್ಯರಾಗಿದ್ದಾರೆ ಅಂತ ಅನ್ಬಿಟ್ಟು. ಇನ್ನಷ್ಟು ಮಾಹಿತಿಗಳನ್ನ ನಾವು ನಿರೀಕ್ಷಿಸ್ತಾ ಇದ್ದೀವಿ. ಈಗ ಸದ್ಯಕ್ಕಂತೂ ಬಂದಿರೋ ಮಾಹಿತಿ ಪ್ರಕಾರ ನಡೆದಾಡುವ ದೇವರು, ಲೋಕ ಜಂಗಮ, ಆಧುನಿಕ ಬಸವಣ್ಣ ಅಂತ ಏನ್ ಹೇಳ್ತಾರೆ, ಕಾಯಕ ಯೋಗಿ, ಇಪ್ಪತ್ತೊಂದನೇ ಶತಮಾನದ ಕ್ರಾಂತಿಕಾರಿ ಯುಗ ಪುರುಷ ಇನ್ನಿಲ್ಲ. ನಿಜಕ್ಕೂ ಇದು ಆ ಒಂಥರ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ಪ್ರತಿಯೊಬ್ರು ಅಷ್ಟೇ ಆ ಎಲ್ಲೇ ಆಗ್ಲಿ ಗಲಾಟೆಗಳು ಮಾಡುವಂತದ್ದು ಯಾವ್ದು ಒಂದು ಆ ಅಂದ್ರೆ ಒಂದು ಸ್ಟೆಪ್ ತಗೋಬೇಡಿ. ಎಲ್ಲಾನು ಒಂದು ಏನೋ ಎಲ್ರಿಗೂ ದರ್ಶನ ಸಿಗತ್ತೆ ಖಂಡಿತ.
ಶ್ರೀಗಳ ದರ್ಶನ ಸಿಗತ್ತೆ. ಎಲ್ಲರೂ ಕೂಡ ಆ ದರ್ಶನ ಸಿಗುವವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ. ಯಾರೇ ಆಗ್ಲಿ ಆ ಗಲಾಟೆಗಳು ಅಥವಾ ಇನ್ನೇನೋ ಮಾಡಕ್ಕೆ ಹೋಗ್ಬೇಡಿ. ಈಗಾಗ್ಲೇ ಇಪ್ಪತ್ ಸಾವಿರ ಪೊಲೀಸರನ್ನ ಆಲ್ರೆಡಿ ನಿಯೋಜನೆ ಮಾಡಿದ್ದಾರೆ. ಅಂದ್ರೆ ಒಂದ್ ಏನು ಆ ಒಂದ ಅಂದ್ರೆ ಒಂದು ಫಸ್ಟೇ ಒಂದ್ ಐಡಿಯಾ ಮಾಡ್ಕೊಂಡು ಎಲ್ಲ ಪ್ಲಾನ್ ಮಾಡಿ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಪ್ರತಿಯೊಬ್ರು ಡಿ ಜಿ ಪಿ ಆಗಿರ್ಬೋದು, ನೀಲಮಣಿ ರಾಜು ಅವರಾಗಿರ್ಬೋದು, ಪ್ರತಿಯೊಬ್ರು ಮಠದಲ್ಲೇ ಇದ್ದಾರೆ. ಎಲ್ಲಾರು ಇವಾಗ ಬಿಗಿ ಪ ಅಂದ್ರೆ ಒಂದು ಭದ್ರತೆ ಕೂಡ ಆಯೋಜನೆ ಮಾಡಿದ್ದಾರೆ. ಆಲ್ರೆಡಿ ಮಠಕ್ಕೆ ಪಲ್ಲಕ್ಕಿ ಕೂಡ ಬಂದಿದೆ. ಇದಕ್ಕೂ ಮುಂಚೆ ಆಕ್ಚುಲಿ ಈ ಒಂದು ಘೋಷಣೆ ಮಾಡೋಕ್ ಮುಂಚೆನೆ ಪಲ್ಲಕ್ಕಿ ಬಂದಿತ್ತು. ಸೊ ಆಗ್ಲೇ ಒಂಥರ ಎಲ್ರಿಗೂ ಶಾಕ್ ಆಗುವಂತದ್ದು ಸುದ್ದಿ ಇತ್ತು. ಅಂದ್ರೆ ಯಾರೇ ಆಗ್ಲಿ ಒಂದು ಅಧಿಕೃತವಾಗಿ ಘೋಷಣೆ ಮಾಡೋಕ್ ಮುಂಚೆ ಈ ರೀತಿಯ ಸಿದ್ಧತೆಗಳು ಎಲ್ಲೂ ಕೂಡ ನಡೆದಿದ್ದು ನಾವು ನೋಡಿಲ್ಲ. ಆದ್ರೆ ಈ ಸಾರಿ ಸಿದ್ದಗಂಗಾ ಮಠದಲ್ಲಿ ಮೊದಲ ಬಾರಿಗೆ ಆ ಅಂದ್ರೆ ಶ್ರೀಗಳ ಬಗ್ಗೆ ಒಂದು ಅಧಿಕೃತ ಘೋಷಣೆ ಮಾಡೋಕ್ಕೂ ಮುಂಚೆನೆ ಪಲ್ಲಕ್ಕಿ ಬಂದಿತ್ತು. ಆಲ್ರೆಡಿ ಹೆಲಿಪ್ಯಾಡ್ ವ್ಯವಸ್ಥೆ ಮಾಡಿದ್ರು, ಎಲ್ ಇ ಡಿ ವಾಹನಗಳು ಬಂದಿತ್ತು. ಪ್ರತಿಯೊಂದು ಸಿದ್ಧತೆಗಳನ್ನ ಮಾಡಿದ ನಂತರನೇ ಆ ಒಂದು ಎಲ್ಲರಿಗೂ ಈ ಸುದ್ದಿಯನ್ನ ಘೋಷಣೆ ಮಾಡಿದ್ದಾರೆ. ಹನ್ನೊಂದು ನಲವತ್ನಾಲ್ಕಕ್ಕೆ ಅಂದ್ರೆ ಆ ಇದು ಸಿದ್ದಗಂಗಾ ಶ್ರೀಗಳು ಶಿವೈಕ್ಯರಾಗಿರೋದು. ಸೊ ಯಾರೇ ಆಗ್ಲಿ ದಯವಿಟ್ಟು ನಮ್ಮಲ್ಲೂ ಒಂದು ಕಳಕಳಿಯ ಮನವಿ, ಯಾರು ಅಂದ್ರೆ ಪ್ರಶಾಂತವಾಗಿ ಯಾರು ಕೂಡ ಜಾಸ್ತಿ ಅಂದ್ರೆ ಏನು ಗಲಾಟೆಗಳು ಮಾಡೋದು ಅದೆಲ್ಲ ಮಾಡಕ್ ಹೋಗ್ಬೇಡಿ. ಎಲ್ರೂ ಕೂಡ ಶ್ರೀಗಳ ಅಂತಿಮ ದರ್ಶನವನ್ನ ಪಡೀರಿ. ನಿಜಕ್ಕೂ ಆ ಎಲ್ರಿಗೂ ಬೇಜಾರಾಗತ್ತೆ, ಬಟ್ ಏನು ಮಾಡಕ್ಕಾಗಲ್ಲ. ಶ್ರೀಗಳ ಒಂದು ಆತ್ಮಕ್ಕೆ ಶಾಂತಿಯನ್ನ ನಾವು ಕೂಡ ಕೋರೋಣ. ಸೊ ಇನ್ನಷ್ಟು ಒಂದು ಮಾಹಿತಿಗಳು ಬಂದ ತಕ್ಷಣ ನಾವು ನಿಮ್ ಜೊತೆ ಶೇರ್ ಮಾಡ್ತೀವಿ. ಈಗ ಈ ಇದೊಂದು ಸುದ್ದಿ ಬಂದಿದೆ, ಇದನ್ನ ನಾವು ನಿಮ್ ಜೊತೆ ಹಂಚ್ಕೊಂಡಿದೀವಿ. ಮತ್ತಷ್ಟು ಸುದ್ದಿಗಳಿಗೆ ಮಿಸ್ ಮಾಡದೆ ನೋಡ್ತಾ ಇರಿ ನಮ್ಮ Oneindia Kannada. Thank you so much.